ನರೇಂದ್ರ ಮೋದಿಯವರು ಭಾರತದ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಭಾರತೀಯ ರೈಲ್ವೆ ಅತಿ ವೇಗದ ಪರಿವರ್ತನೆಗೆ ಸಾಕ್ಷಿಯಾಗಿದೆ. ಭಾರತದ ಮೊದಲ ಸ್ವದೇಶಿ ವಿನ್ಯಾಸ ಮತ್ತು ಉತ್ಪಾದನೆಯ ಅರೆ ಅಧಿಕ ವೇಗದ ರೈಲು ವಂದೇ ಭಾರತ್ ದೇಶದ ರೈಲು ಮೂಲಸೌಕರ್ಯವನ್ನು ಆಧುನೀಕರಿಸುವ ಪ್ರಯತ್ನಗಳ ಮೂಲವಾಗಿದೆ. ಮೊದಲ ವಂದೇ ಭಾರತ್ ರೈಲು ಫೆಬ್ರವರಿ 15, 2019ರಂದು ಪ್ರಾರಂಭವಾಯಿತು. ಅಂದಿನಿಂದ ಇದು ವೇಗವಾಗಿ ವಿಸ್ತರಿಸಿದೆ. ಪ್ರಸ್ತುತ ಭಾರತದ ವಿವಿಧ ಮಾರ್ಗಗಳಲ್ಲಿ 50ಕ್ಕೂ ಹೆಚ್ಚು ವಂದೇ ಭಾರತ್ ರೈಲುಗಳು ಕಾರ್ಯನಿರ್ವಹಿಸುತ್ತಿದೆ. ಭಾರತೀಯ ರೈಲ್ವೆ ಪ್ರಕಾರ, ಈ ರೈಲುಗಳು ಈಗಾಗಲೇ ಸುಮಾರು 40,000 ಟ್ರಿಪ್ಪುಗಳನ್ನು ಪೂರ್ಣಗೊಳಿಸಿವೆ ಮತ್ತು 4 ಕೋಟಿಗೂ ಹೆಚ್ಚು ಪ್ರಯಾಣಿಕರನ್ನು ಸಾಗಿಸಿವೆ. 2023-24ರ ಆರ್ಥಿಕ ವರ್ಷದಲ್ಲಿ ವಂದೇ ಭಾರತ್ ರೈಲುಗಳು ಭೂಮಿಯ 310.7 ಸುತ್ತುಗಳಿಗೆ ಸಮನಾದ ದೂರವನ್ನು ಕ್ರಮಿಸಿದೆ. ಈ ರೈಲುಗಳ ವ್ಯಾಪಕ ಜಾಲವು 24 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 280ಕ್ಕೂ ಹೆಚ್ಚು ಜಿಲ್ಲೆಗಳನ್ನು ಒಳಗೊಂಡಿದೆ. ಇದು ಇವುಗಳ ವ್ಯಾಪಕ ವ್ಯಾಪ್ತಿ ಮತ್ತು ದಕ್ಷತೆಯನ್ನು ಎತ್ತಿ ತೋರಿಸುತ್ತಿದೆ. ಚಿಲಿ, ಕೆನಡಾ ಮತ್ತು ಮಲೇಷಿಯಾದಂತಹ ದೇಶಗಳು ಭಾರತದಿಂದ ವಂದೇ ಭಾರತ್ ರೈಲನ್ನು ಆಮದು ಮಾಡಿಕೊಳ್ಳಲು ಆಸಕ್ತಿಯನ್ನು ವ್ಯಕ್ತಪಡಿಸಿವೆ. ಪಿಟಿಐ ವರದಿಯ ಪ್ರಕಾರ, ಬಾಹ್ಯ ಖರೀದಿದಾರರು ಹಲವಾರು ಬಲವಾದ ಕಾರಣಗಳಿಂದಾಗಿ ಈ ರೈಲುಗಳನ್ನು ಆಕರ್ಷಿಸಿದ್ದಾರೆ. ಭಾರತೀಯ ರೈಲ್ವೆ ಎಲ್ಲ ಡೀಸೆಲ್ ರೈಲುಗಳನ್ನು ವಿದ್ಯುತ್ ರೈಲುಗಳೊಂದಿಗೆ ಬದಲಾಯಿಸಿದೆ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. 1 ಕಿಲೋಮೀಟರ್ ಪ್ರಯಾಣಿಸಲು 20 ಯೂನಿಟ್ ವಿದ್ಯುತ್ ಅಗತ್ಯವಿದೆ. ಮಾಧ್ಯಮಗಳ ವರದಿ ಪ್ರಕಾರ, ಅಜ್ಮೀರ್ ರೈಲ್ವೆ ವಿಭಾಗದಲ್ಲಿ ಸಂಚರಿಸುವ ವಿದ್ಯುತ್ ರೈಲುಗಳು 20 ಯೂನಿಟ್ ವಿದ್ಯುತ್ ಬಳಸಿ 1 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತವೆ. ಭಾರತೀಯ ರೈಲ್ವೆ ಪ್ರತಿ ಯೂನಿಟ್ ವಿದ್ಯುತ್ಗೆ 6.50 ಪೈಸೆ ರುಗಳನ್ನು ಪಾವತಿಸುತ್ತಿದೆ. ಇದರ ಆಧಾರದ ಮೇಲೆ 1 ಕಿಲೋಮೀಟರ್ ಓಡಿಸಲು ವೆಚ್ಚ ₹130 ತಗುಲುತ್ತದೆ. ಡೀಸೆಲ್ ಇಂಜಿನ್ ಬಗ್ಗೆ ಮಾತನಾಡುವುದಾದರೆ, ಇದು ಪ್ರತಿ ಕಿಲೋಮೀಟರ್ಗೆ ಸುಮಾರು 3.5ರಿಂದ 4 ಲೀಟರ್ ಡೀಸೆಲನ್ನು ಬಳಸುತ್ತದೆ. ಅಂದರೆ ಪ್ರತಿ ಕಿಲೋಮೀಟರ್ಗೆ ಅಂದಾಜು 350 ರುಗಳಿಂದ 400 ರುಗಳವರೆಗೆ ಇಂಧನ ವೆಚ್ಚವಾಗುತ್ತದೆ.
ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.